ಸುಂದರ ಬದುಕು ದಿಢೀರೆಂದು ಘಟಿಸುವುದಿಲ್ಲ. ಪ್ರೀತಿ, ಸಂತೋಷ, ತಾಳ್ಮೆ ಮತ್ತು ತ್ಯಾಗಗಳಿಂದ ಅದನ್ನು ನಾವೇ ನಿರ್ಮಿಸಿಕೊಳ್ಳಬೇಕು. ನಮ್ಮ ಜೀವನದ ಶಿಲ್ಪಿ ನಾವೇ. ಶುಭೋದಯ, ಶುಭ ದಿನ. Welcome back to my YouTube channel Meenashivu@creation.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿ ಸ್ವಲ್ಪನೇ ಸ್ವಲ್ಪ ದಿನಗಳಾಗಿರುವಂಥದ್ದು. ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಚಾನಲಲ್ಲಿ ಇಷ್ಟು ದಿನಗಳವರೆಗೆ ಜಸ್ಟ್ ನಿಮ್ಗೆ ಏನು ಬರ್ತಾ ಇತ್ತು, ಕೋಟ್ಸ್ಗಳನ್ನು ಮಾತ್ರ ಹಾಕ್ತಾ ಇದ್ದೆ. ಇದು ಒಂದು ನನ್ನ ಹಾಬಿ ಅಂತಲೇ ಹೇಳ್ಬೋದು. ನಾನು ಕಾಲೇಜ್ ದಿನಗಳಿಂದನೂ ಕೂಡ ಈ ಒಂದು ಕೋಟ್ಸ್ಗಳನ್ನು ಕ್ರೋಢೀಕರಣ ಮಾಡುವಂಥದ್ದಾಗಿರ್ಬೋದು, ಕೆಲವೊಂದಿಷ್ಟನ್ನ ನಾನೇ ಬರೆಯುವಂಥದ್ದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮತ್ತೊಬ್ಬರಿಗೆ ಶೇರ್ ಮಾಡುವಂಥದ್ದು, ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೋದು, ಈ ಥರ ಮಾಡ್ತಾ ಇದ್ದೆ. ಬಟ್ ಅದನ್ನು ಯೂಟ್ಯೂಬಿಗೆ ಹಾಕಿ ನೋಡೋಣ, ಅದರಿಂದ ಯಾವ ಥರ ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ನೋಡಿದಾಗ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೇ ದಿನಗಳಲ್ಲಿ 2000ಕ್ಕೂ ಅಧಿಕ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಅಂದರೆ ಹೆಚ್ಚು ಕಡಿಮೆ 2500 ಸಬ್ಸ್ಕ್ರೈಬರ್ ಆಗಿದ್ದೀರಾ. ಇನ್ಮೇಲೆ ಈ ಚಾನಲ್ನಲ್ಲೂ ಕೂಡ ಲಾಂಗ್ ವಿಡಿಯೋಗಳು ಬರ್ತವೆ. ಹಾಗೆಯೇ ನನ್ನ ಇನ್ನೊಂದು ಎಜುಕೇಷನ್ ಚಾನಲ್ ಇದೆ, ಸ್ಪರ್ಧಾ ಕ್ರಿಯೇಷನ್ MS ಅಂತ. ಆ ಚಾನಲ್ ಸಂಪೂರ್ಣವಾಗಿ ಎಜುಕೇಷನ್ಗೆ ಸಂಬಂಧಪಟ್ಟದ್ದಾಗಿರುತ್ತೆ, ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮಿಗೆ ಸಂಬಂಧಪಟ್ಟದ್ದೇ ಆಗಿರುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಯಾರಾದರೂ ಕಾಂಪಿಟೇಟಿವ್ಗೆ ಓದ್ತಾ ಇದ್ರೆ, ಅದರಲ್ಲೂ ಎಸ್ಪೆಷಲಿ UPSCಗೆ IAS, IPS, IRS ಈ ಥರ ಹುದ್ದೆಗಳನ್ನು ಪಡ್ಕೋಬೇಕು ಅಂತ ಯಾರಾದರೂ ಕನಸು ಕಾಣ್ತಾ ಇದ್ರೆ, ನಿಮ್ಮ ಮಕ್ಕಳಿಗೆ ಮಾಡಿಸ್ಬೇಕು ಅಂತ ಏನಾದರೂ ಇದ್ರೆ ಆ ಚಾನಲ್ಗೆ ನೀವು ವಿಸಿಟನ್ನು ಕೊಡ್ಬೋದು. ಆ ಚಾನಲಿನ ಲಿಂಕನ್ನು ಕೂಡ ನಾನಿಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೋಡಿಕೊಂಡು ಜಾಯ್ನ್ ಆಗಿ, ಖಂಡಿತ ಯೂಸ್ಫುಲ್ ಇದೆ. ಹಾಗೆಯೇ ಯಾವೆಲ್ಲ ಬುಕ್ಗಳನ್ನು ಯಾವ ಥರ ಓದಬೇಕು, ಯಾವ ಥರ ಏನೇನು ಮಾಡಬೇಕು, ಸ್ಟಾರ್ಟರ್ಸಿ ಕೂಡ ಇರತ್ತೆ. ಅದ್ರ ಜೊತೆ ಜೊತೆಗೇನೆ ತುಂಬ ಜನರ ಸಲಹೆ ಇತ್ತು, ನಿಮಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ವಿಷಯಗಳನ್ನು ನೀವು ಯಾಕೆ ಯೂಟ್ಯೂಬಲ್ಲಿ ಹಾಕಬಾರ್ದು ಅನ್ನುವಂಥದ್ದು. ಎಜುಕೇಷನ್ ಚಾನಲಲ್ಲಿ ಎಲ್ಲದನ್ನು ಹಾಕ್ಲಿಕ್ಕೆ ಆಗಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಅದರಲ್ಲಿ ಹಾಕ್ತಿರ್ಲಿಲ್ಲ. ಬಟ್ ಇನ್ಮೇಲೆ ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಈ ಯೂಟ್ಯೂಬ್ ಚಾನಲನ್ನು ತೆಗ್ದಿರುವಂಥದ್ದು. ಇಷ್ಟರೊಳಗಡೆನೆ ಹಾಕಬೇಕಿತ್ತು, ಬಟ್ ಹಾಕಲಿಕ್ಕೆ ಆಗಿರಲಿಲ್ಲ. ಇನ್ಮೇಲೆ ಈ ಚಾನಲಲ್ಲಿ ಲಾಂಗ್ ವಿಡಿಯೋ ಕೂಡ ಬರುತ್ತೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನು ಮುಂದೆನೂ ಕೂಡ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಹೋಗಿ. ಖಂಡಿತ ನನಗೆ ಗೊತ್ತಿರುವಂಥ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ಓಕೆನಾ? ಹಾಗೆಯೇ ನಾನು ಇವತ್ತು ಒಂದು ಕಾನ್ಸೆಪ್ಟನ್ನು ತೊಗೊಂಡು ಬಂದಿರುವಂಥದ್ದು gratitude. ಸೊ gratitude ಅಂತ ಅನ್ನುವಂಥದ್ದು ತುಂಬ ಅಂದರೆ ತುಂಬಾ ನಮ್ಮ ಲೈಫಲ್ಲಿ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು.
ಕೃತಜ್ಞತಾ ಮನೋಭಾವನೆ ಯಾವೆಲ್ಲ ವ್ಯಕ್ತಿಗಿರತ್ತೋ ಅವರು ಖಂಡಿತ ಒಂದಲ್ಲ ಒಂದು ದಿನ ತಮ್ಮ ಒಂದು ಗುರಿಯನ್ನ ತಲುಪಲಿಕ್ಕೆ ಸಾಧ್ಯತೆ ಆಗತ್ತೆ. gratitude ಅನ್ನ ಪ್ರತಿಯೊಂದಕ್ಕೂ ಕೂಡ ನಾವು gratitude ಅನ್ನ ಕೊಡ್ತಾ ಹೋಗ್ಬೇಕಾಗತ್ತೆ. ಅಂದ್ರೆ ಕೃತಜ್ಞತೆಯನ್ನ ಹೇಳ್ತಾ ಹೋಗ್ಬೇಕಾಗತ್ತೆ. ಸಿಗದೇ ಇರೋದಕ್ಕೆ ನಾವು ಜಾಸ್ತಿ ದುಃಖ ಪಡೋದ್ಕಿಂತ ಸಿಕ್ಕಿರೋದಕ್ಕೆ ನಾವು ತುಂಬಾ ತೃಪ್ತಿಯನ್ನ ಪಡ್ಕೊಂಡ್ಬಿಟ್ಟು ಅದಕ್ಕೆ ಕೃತಜ್ಞತೆಯನ್ನ ಹೇಳ್ಬೇಕಾಗತ್ತೆ. ನಮ್ಮೊಳಗಡೆ ಇರುವಂತ ಅಲ್ಪ ಸ್ವಲ್ಪದಕ್ಕೆ ನಾವು ತೃಪ್ತಿಯನ್ನ ಪಡ್ಕೋಬೇಕು. ತುಂಬಾ ಜನರು ನಾವು ಹೇಳ್ತಿರ್ತೀವಿ, ನನ್ಗೆ ಅದಾಗಿಲ್ಲ ಇದಾಗಿಲ್ಲ ಅನ್ನೋದ್ಕಿಂತ ಆಗಿರೋದಕ್ಕೆ ನಾವು ತುಂಬಾನೇ ಖುಷಿ ಪಡ್ಬೇಕಾಗತ್ತೆ. ಆಲ್ is well ಅನ್ನುವಂಥ ಪಾಲಿಸಿಯನ್ನ ಫಾಲೋ ಮಾಡ್ಬೇಕಾಗತ್ತೆ. ಹಾಗೇನೆ ನಾವು ಒಂದು ಜೀವಿತಾವಧಿ ಒಳಗಡೆನೆ ನಮಗೆ ಬೇಕಾದವ್ರಿಗೆ, ನಮ್ಮ ಜೊತೆಗಿರೋರಿಗೆ ಎಲ್ಲರಿಗೂ ಕೂಡ ಒಂದು ಧನ್ಯವಾದಗಳನ್ನ ತಿಳಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡಬೇಕು. ಅಂದ್ರೆ ಏನು, ನಮ್ಗೆ ನಾವು ನಿಂತಿರುವಂತ ಈ ಭೂಮಿ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ಟೋಟಲಿ ಪರಿಸರಕ್ಕೆ ನಮ್ಮದೊಂದು ಧನ್ಯವಾದ ತಿಳಿಸ್ಬೇಕು. ಹಾಗೆ ನಮ್ಮ ಹುಟ್ಟಿಗೆ ಕಾರಣರಾದಂಥ ನಮ್ಮ ಪೇರೆಂಟ್ಸಿಗೆ ಧನ್ಯವಾದವನ್ನು ತಿಳಿಸ್ಬೇಕು. ಹಾಗೆ ನಮ್ಮ ಸುತ್ತಮುತ್ತಲಿನ ಸಮಾಜಕ್ಕೆ, ಹಾಗೆ ಫ್ರೆಂಡ್ಸ್ಗಳಿಗೆ, ಶತ್ರುಗಳಿಗಂತೂ ನಾವು ಧನ್ಯವಾದವನ್ನ ತಿಳಿಸ್ಲೇಬೇಕು. ಯಾಕೆಂದ್ರೆ ಇವತ್ತೇನಾದ್ರೂ ನಾವು ಆಗಿದ್ದೀವಿ ಅಂತಂದ್ರೆ ಅದಕ್ಕೆ ಮೂಲವಾಗಿ ಕಾರಣನೇ ಶತ್ರುಗಳಾಗಿರ್ತಾರೆ. ಮಿತ್ರರು ಎಷ್ಟು ಸಪೋರ್ಟಿವ್ ಆಗಿರ್ತಾರೋ ಶತ್ರುಗಳು ಕೂಡ ಪರೋಕ್ಷವಾಗಿ ನಮ್ಗೆ ಅವರು ಕೂಡ ಸಪೋರ್ಟಿವ್ ಆಗಿರ್ತಾರೆ ಅಲ್ವಾ? ಸೊ ಹಾಗಾಗಿ ಎಲ್ಲರಿಗೂ ಕೂಡ ಒಂದು ಧನ್ಯವಾದವನ್ನ ಹೇಳುವಂತ ರೂಢಿಯನ್ನ ಪ್ರತಿನಿತ್ಯ ಪಾಲಿಸ್ಕೊಂಡು ಹೋಗೋಣ. ಇದರಿಂದ ಏನ್ ಯೂಸಸ್ ಇದೆ? ಈ gratitude ಅನ್ನ ಮನೋಭಾವನೆ ಬೆಳೆಸ್ಕೊಳ್ಳೋದ್ರಿಂದ ನಮ್ಗೇನ್ ಯೂಸಸ್ ಇದೆ? ಹಾಗಾದ್ರೆ ಧನ್ಯವಾದಗಳನ್ನ ಹೇಳೋದ್ರಿಂದ ನಮ್ಗೇನ್ ಆಗತ್ತೆ ಅನ್ನುವಂಥದ್ದು ಪ್ರಶ್ನೆ ಬಂದೇ ಬಂದಿರತ್ತೆ. ಸೊ ಇದನ್ನ ಯಾವಾಗ ಹೇಳ್ಬೇಕು, ಯಾವ ಸಮಯದಲ್ಲಿ ಹೇಳ್ಬೇಕು ಅನ್ನೋದು ಕೂಡ ನಾನು ಹೇಳ್ತೀನಿ ನಿಮ್ಗೆ. ಇವತ್ತಿನ ದಿನ ಒಳ್ಳೇದಿರತ್ತೋ ಕೆಟ್ಟದಿರತ್ತೋ, ಇವತ್ತು ಒಂದು 10 ಘಟನೆಗಳು ನಡೆದಿತ್ತು ಅಂತಂದ್ರೆ ಅದ್ರಲ್ಲಿ ಯಾವುದೋ ಒಂದು ಘಟನೆ ನಮಗೆ ಅಗಾಧವಾದಂಥ ನೋವನ್ನ ಕೊಟ್ಟಿರ್ಬೋದು. ಬಟ್ ಇನ್ನ 9 ಘಟನೆಗಳು ನಮಗೆ ಅಲ್ಪ ಸ್ವಲ್ಪ ತುಂಬಾ ಸಂತೋಷವನ್ನ ತರದೇ ಇದ್ರೂ ಕೂಡ ನೆಮ್ಮದಿಯನ್ನು ತಂದೇ ತಂದಿರತ್ತೆ. ಸೊ ಅದಕ್ಕೆ ನಮ್ಮ ಒಂದು gratitude ಇರಬೇಕು. ಆ ನೋವಿನ ದಿನ, ನೋವಿನ ಕ್ಷಣವನ್ನ ಮರಿಬೇಕು ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ನಾವು ಅದನ್ನ ಮರ್ತು ಬಿಡ್ಬೇಕು, ಅದನ್ನ ಬಿಟ್ಟು ಮತ್ತೊಂದ್ ಕಡೆ ಹೋಗ್ಬೇಕು. ಇದು ಒಂದು ಆಲ್ is well, ಆಗೋದಿಲ್ಲ ಒಳ್ಳೇದಕ್ಕೆ ಅನ್ನುವಂತ ಮನೋಸ್ಥಿತಿಯನ್ನ ಬೆಳೆಸ್ಕೋಬೇಕಾಗತ್ತೆ. ಇದನ್ನ ಬೆಳೆಸ್ಕೊಳ್ಳೋದ್ರಿಂದ ತುಂಬಾನೇ ಲಾಭ ಇದೆ. ನಾವಿವಾಗ ಎಲ್ಲೋ ಒಂದ್ ಕಡೆ ಹೋಗ್ತಾ ಇರ್ತೀವಿ, ಅಲ್ಲಿ ಯಾವುದೋ ಒಂದು ಘಟನೆ ನಡೆದಿರತ್ತೆ 5 ನಿಮಿಷಕ್ಕಿಂತ ಮುಂಚೆ, ಅಂದ್ರೆ ನಾವ್ ಇವಾಗ ಒಂದು ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ, ನಾವು ಪಾಸ್ ಆದ ತಕ್ಷಣನೇ ಒಂದ್ ಮರ ಬಿದ್ದ್ಬಿಡತ್ತೆ, ನಾವು ಪಾಸ್ ಆದ್ಮೇಲೆ ಬಿದ್ದ್ಬಿಡತ್ತೆ. ಬಟ್ ಆ ಕ್ಷಣಕ್ಕೆ ನಾವು thank god, ನಾನು ಎರಡೇ ಎರಡು ಸೆಕೆಂಡ್ಸ್ ಏನಾದ್ರೂ ಹಿಂದೆ ಇದ್ದಿದ್ದೆ ಅಂದ್ರೆ ಆ ಮರ ನನ್ ಮೇಲೆ ಬೀಳ್ತಿತ್ತು ಅನ್ನುವಂಥದ್ದು. ಸೊ ಇದಕ್ಕೋಸ್ಕರ ನಾವೆಲ್ಲದಕ್ಕೂ ಕೂಡ gratitude ಅನ್ನ ಸಲ್ಲಿಸ್ಬೇಕಾಗತ್ತೆ.
ಸೊ ಇದರಿಂದ ಏನಾಗುತ್ತೆ, ಇವತ್ತಿನ ದಿನವನ್ನು ಸಂಪೂರ್ಣವಾಗಿ ನಾವು ನೆನೆಸ್ಕೊಂಡು ಯಾವಾಗ ಒಂದು ಧನ್ಯವಾದವನ್ನ ಹೇಳ್ಬೇಕು, ಯಾರೆಲ್ಲಿಗೆಲ್ಲ ಹೇಳ್ಬೇಕು, ಇವತ್ತಿನ ದಿನ ಏನೇನೇ ಆಗಿರುತ್ತೋ ಅದೆಲ್ಲದನ್ನು ಕೂಡ ನೆನೆಸ್ಕೊಂಡು 2 ನಿಮಿಷ 24 ತಾಸಿನಲ್ಲಿ ಜಸ್ಟ್ ಎರಡೇ ಎರಡು ನಿಮಿಷ ಈ ಕೆಲಸವನ್ನ ನಾವು ಮಾಡ್ತಾ ಬರ್ಬೇಕಾಗತ್ತೆ. ನೀವು ಬೆಡ್ ಮೇಲೆ ಹೋಗಿ ಕುತ್ಕೊಂಡಾಗ, ಬೆಡ್ ಮೇಲೆ ಕುತ್ಕೊಂಡ್ಬಿಟ್ಟು 2 ನಿಮಿಷ ಕಣ್ಣು ಮುಚ್ಕೊಂಡು ಬೆಳಗ್ಗಿಂದ ಸಂಜೆವರೆಗೂ ಏನೆಲ್ಲ ಆಗಿರುತ್ತೆ ಇದೆಲ್ಲದಕ್ಕೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ಪೇರೆಂಟ್ಸಿಗಿರ್ಬೋದು, ಫ್ರೆಂಡ್ಸಿಗಿರ್ಬೋದು, ಪರಿಸರಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಒಂದು ಧನ್ಯವಾದವನ್ನ ತಿಳಿಸ್ಬೇಕು. ಆ ಥರ ತಿಳಿಸ್ಕೊಂಡ್ಬಿಟ್ಟು ನೀವು ನಿಮ್ಮ ಕುಲದೇವರಿಗೆ, ನಿಮ್ಮ ನಂಬಿದ ದೇವರಿಗೆ ಕೂಡ ನಮಸ್ಕಾರವನ್ನ ಮಾಡಿಬಿಟ್ಟು ನೀವು ಅವತ್ತಿನ ದಿನವನ್ನ ಪೂರ್ಣಗೊಳಿಸ್ಬೇಕು. ಮತ್ತೆ ಯಥಾ ಪ್ರಕಾರ ಬೆಳಗ್ಗೆ ಹೇಳ್ತೀರಾ, ಮತ್ತೆ ಪ್ರತಿನಿತ್ಯ ಅದೇ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಿನ್ನೆ ದಿನವನ್ನ ನೀವು ಒಂದು thanks ಅನ್ನ ಹೇಳೋದ್ರ ಮೂಲಕ ನಿನ್ನೆ ದಿನ ಫಿಲ್ಫುಲ್ ಆಯ್ತು ಅನ್ನುವಂಥ ಮನಸ್ಥಿತಿ ಹುಟ್ಟತ್ತೆ. ಆ ಮನಸ್ಥಿತಿ ನಮ್ಗೆಲ್ಲದಕ್ಕೂ ಮೂಲ ಕಾರಣನೇ ಮನಸ್ಸಾಗಿರತ್ತೆ. ಸೊ ಆ ಮನಸ್ಥಿತಿ ನಮ್ಗೆ ಚೆನ್ನಾಗಿತ್ತು ಅಂತಂದ್ರೆ ನಾವು ಕೂಡ ಚೆನ್ನಾಗಿರ್ತೀವಿ. ಸೊ ಅದಕ್ಕೋಸ್ಕರ ಪ್ರತಿನಿತ್ಯನೂ ಕೂಡ 2 ನಿಮಿಷ ನಮಗೋಸ್ಕರ, ನಮ್ಮವರಿಗಾಗಿ, ನಮ್ಮ ಮನಸ್ಸಿನ ನೆಮ್ಮದಿಗಾಗಿ ಎತ್ತಿಡ್ತಾ ಹೋಗೋಣ. ಇದರಿಂದ ನಮ್ಮಲ್ಲಿ ತುಂಬಾನೇ ಚೇಂಜಸ್ಮೆಂಟ್ ಆಗತ್ತೆ. ಇದು ಒಂದು ಹವ್ಯಾಸವಾಗಿ ನಾವು ರೂಢಿ ಮಾಡ್ಕೊಂಡಿವಿ ಅಂತಂದ್ರೆ ನಮಗಷ್ಟೇ ಅಲ್ಲ, ನಮ್ಮಿಂದ ನಮ್ಮ ಮಕ್ಕಳು ನಮ್ಮನ್ನ ಅನುಕರಣೆ ಮಾಡ್ತಾರೆ. ಇದು ಅವ್ರು ಕೂಡ ಅನುಕರಣೆ ಮಾಡಿದ್ರು ಅಂದ್ರೆ ಅವರ ಒಂದು ಲೈಫಿಗೂ ಕೂಡ ತುಂಬಾನೇ ಅದ್ಭುತವಾದಂತ ಬದಲಾವಣೆ ಮತ್ತು ಒಂದು ಉತ್ತಮ ಹವ್ಯಾಸವನ್ನ ಕಲಿಸಿದ ಹಾಗಾಗತ್ತೆ. ಮತ್ತಷ್ಟು ನಮ್ಮ ಜೀವನ ಬದಲಾವಣೆಗೆ ಹೊಸ ಹೊಸ ವಿಷಯಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.